KHB ವತಿಯಿಂದ 76ನೇ ಗಣರಾಜ್ಯೋತ್ಸವದ ಹಬ್ಬದ ಶುಭಾಶಯಗಳು.
ಪ್ರಪಂಚದಲ್ಲಿ ಅದ್ಭುತವಾಗಿರ್ತಕ್ಕಂಥದ್ದು ಇದು.
ದೇಶದ ಸಮಸ್ತ ಜನಕ್ಕೆ ಇವತ್ತು 76ನೇ ಗಣರಾಜ್ಯೋತ್ಸವದ ಹಬ್ಬದ ಶುಭಾಶಯಗಳು. ಇವತ್ತು ನಾವು ಇಲ್ಲಿ KHB ವತಿಯಿಂದ ಈ ಒಂದು ಆಚರಣೆನ ನಾವು ಹಮ್ಮಿಕೊಂಡಿದ್ದೀವಿ, ಮಾಡ್ತಾಯಿದ್ದೀವಿ. ದೇಶದ ಎಲ್ಲ ಕಡೆ ಹೇಗೆ ಈ ಆಚರಣೆಗಳು ನಡೀತಿದ್ದೋ ನಮ್ಮಲ್ಲೂ ನಮ್ಮ ಬೋರ್ಡಿಂದ ನಾವೆಲ್ಲ ಆಚರಣೆಗಳು ಮಾಡ್ತಾಯಿದ್ದೀವಿ. ಈ ಸಂದರ್ಭದಲ್ಲಿ ಸಮಸ್ತ ನಾಡಿನ ಜನರಿಗೆ ಗಣರಾಜ್ಯೋತ್ಸವ ಹಬ್ಬದ ಆಚರಣೆಯ ಶುಭಾಶಯಗಳು. ಎಲ್ರಿಗೂ ನಮಸ್ಕಾರ. ಬ್ರಿಟಿಷರ ಆಳ್ವಿಕೆಯಿಂದ ಮುಕ್ತಗೊಳಿಸಬೇಕಾದ್ರೆ ಲಕ್ಷಾಂತರ ಜನರು ಈ ಸ್ವಾತಂತ್ರ್ಯಕ್ಕಾಗಿ, ದೇಶಕ್ಕಾಗಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ. ಅದರಲ್ಲಿ ಸಂಗೊಳ್ಳಿ ರಾಯಣ್ಣನವರು ಒಬ್ಬರು ದೇಶಪ್ರೇಮಕ್ಕಾಗಿ ತಮ್ಮ ಪ್ರಾಣವನ್ನೇ ಬಲಿದಾನ ಮಾಡಿರ್ತಕ್ಕಂಥ ವ್ಯಕ್ತಿ. ಇವತ್ತು ಅವ್ರನ್ನ ನೆನೆದು, ಇವತ್ತು ಅವರ ಪ್ರಾಣತ್ಯಾಗವನ್ನು ನೆನೆದು ನಿಜವಾಗ್ಲೂ ಅವ್ರು ಮಾಡಿರ್ತಕ್ಕಂಥ ಒಂದು ಬಲಿದಾನದ ಪೈಕಿ ಎಲ್ಲ ಸೇರಿ ಮಾಡಿರ್ತಕ್ಕಂಥ ಈ ಒಂದು ತ್ಯಾಗವನ್ನು ನಾವೆಲ್ಲ ಸ್ಮರಿಸಿ ಇವತ್ತು ಅವ್ರನ್ನ ನೆನಿಬೇಕಾದಂಥ ದಿನ ಇವತ್ತು.
ಗಣರಾಜ್ಯೋತ್ಸವದ ಸಮಸ್ತ ಭಾರತೀಯರಿಗೆ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತೇನೆ. ತಮಗೂ ಸಹ ನನಗೊಂದು ಅವಕಾಶ ಕೊಡೋಕ್ಕೆ ತಮ್ಮ TVಯವರಿಗೂ ವಂದನೆಗಳನ್ನು ಮತ್ತು ಶುಭಾಶಯಗಳನ್ನು ಕೋರ್ತೇನೆ.
ದೇಶ ಇವತ್ತು ಗಣರಾಜ್ಯೋತ್ಸವವನ್ನು ಆಚರಿಸ್ತಕ್ಕಂಥ ಈ ಸಂದರ್ಭದಲ್ಲಿ ಹಲವಾರು ರಂಗಗಳಲ್ಲಿ ಒಳ್ಳೆಯ ಒಂದು ಅಭಿವೃದ್ಧಿಯನ್ನು ಸಾಧಿಸಲಿ ಅಂತ ನಾನು ಆಶಿಸ್ತೀನಿ. ಏಕೆಂದರೆ ಇವತ್ತು ಪ್ರಪಂಚದಲ್ಲಿ ಎಲ್ಲ ರಾಷ್ಟ್ರಗಳನ್ನು ನೋಡ್ತಾ ಇದ್ದೀವಿ. ನಮ್ಮ ರಾಷ್ಟ್ರವೂ ಸಹ ಒಂದು ಉನ್ನತ ಮಟ್ಟಕ್ಕೆ ಬೆಳೀತಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅಂದರೆ ಇಲ್ಲಿ ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ನಾವು ಒಂದು ಕಾಲದಲ್ಲಿ ಬ್ರಿಟಿಷರ ಗುಲಾಮರಾಗಿದ್ವಿ. ಸುಮಾರು 300 ವರ್ಷಗಳು ಅವರ ದಾಸ್ಯದಲ್ಲಿ ನಾವು ಇದ್ದಂಥವ್ರು ನಾವು.
ಒಂದು ಉಪ್ಪನ್ನು ಕೊಡಬೇಕಾಗಿದ್ದು ಸಹ ನಾವು ಅದಕ್ಕೆ ಟ್ಯಾಕ್ಸನ್ನು ಹಾಕೋರು. ಕರಾವಳಿ ಸಮುದ್ರ ಇದ್ರೂ ನಮ್ಮಲ್ಲಿ ಭಾರತೀಯರು ಉಪ್ಪನ್ನು ತಯಾರಿಸಕ್ಕೆ ಬಿಡ್ತಿದ್ದಿಲ್ಲ. ಇಲ್ಲಿ ಕೃತಕವಾಗಿ ಅಲ್ಲಿ ಲಂಕಾಶೈರಲ್ಲೆಲ್ಲ ಉಪ್ಪು ಹೇರಳವಾಗಿ ಸಿಗೋದು. ಅಲ್ಲಿಂದ ಹಡಗು ಯಾಕೆ ಅಂದರೆ ಇಲ್ಲಿಂದ ನೈಸರ್ಗಿಕ ಸಂಪನ್ಮೂಲ ತಗೊಂಡು ಹೋದವು, ಅಲ್ಲಿಂದ ಖಾಲಿ ಬರೋವು ಇಂಗ್ಲೆಂಡ್ನಿಂದ. ಆ ಉಪ್ಪನ್ನು ತಗೊಂಬಂದು ಇಲ್ಲಿ ಹಾಕಿ ನಮ್ಮನ್ನು ಉಪ್ಪಿಗೂ ಸಹ ಕರವನ್ನು ಹಾಕಿ ಜೀವನವನ್ನು ಮಾಡಿಸಿದ್ದಾರೆ ಅವರು ಬ್ರಿಟಿಷರು. ಒಂದು ರೀತಿಯ ನಾವು ತೊಂದರೆಯನ್ನು ಇಲ್ಲ ಅನುಭವಿಸಿಲ್ಲ. ಅದಕ್ಕೆ ಹೇಳ್ತಕ್ಕಂಥದ್ದು ಜನಸಾಮಾನ್ಯರಿಗೆ, ಯಾಕೆಂದರೆ ಈ ಒಂದು ಗಣರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ಪ್ರಪಂಚದಲ್ಲಿ ಅದ್ಭುತವಾಗಿರ್ತಕ್ಕಂಥದ್ದು ಇದು. ಹಲವಾರು ರಾಷ್ಟ್ರಗಳ ಆಯ್ದ ಭಾಗಗಳನ್ನು ತೆಗೆದುಕೊಂಡು ಈ ಒಂದು ಸಂವಿಧಾನವನ್ನು ಸೃಷ್ಟಿ ಮಾಡಿದ್ದಾರೆ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರಲಿ, ಹಲವಾರು ಹಿರಿಯ ಮುತ್ಸದ್ದಿಗಳು. ಹಾಗಾಗಿ ಇವತ್ತು ನಾವು ಇಂಥ ಒಂದು ಉನ್ನತ ಮಟ್ಟದ ಒಂದು ಸಂವಿಧಾನವನ್ನು ನೋಡ್ತೀವಿ. ನೋಡಿ, ಅಮೇರಿಕ ಭಾಳ ದೊಡ್ಡ ರಾಷ್ಟ್ರ, ಮುಂದುವರೆದ ರಾಷ್ಟ್ರ ಅಂತೀವಿ. ಅವ್ರ ಸಂವಿಧಾನ ಎಷ್ಟಿದೆ? ಭಾಳ ಚಿಕ್ಕದಿದೆ. ಆದರೆ ನಮ್ಮ ಸಂವಿಧಾನಕ್ಕೆ ಹೋಲಿಕೆ ಮಾಡಿದರೆ ಅವರೇ ಕೊಂಡಾಡ್ತಾರೆ. ಹಲವಾರು ಅಂಶಗಳನ್ನು ನಾವು ಅಳವಡಿಸಿಕೊಂಡು ಇವತ್ತು ದೇಶವನ್ನು ಸ್ವಾವಲಂಬಿಯಾಗಿ ಮುಂದುವರಿಯೋಕ್ಕೆ ನಾಂದಿ ಹಾಡ್ತಾ ಇದೀವಿ ನಾವು. ಹೀಗೆ ಈ ಸಂದರ್ಭದಲ್ಲಿ ದೇಶ ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ ಹಾರೈಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.